ಕುರಿ ಸಾಗಾಣಿಕೆ ಮಾಡ್ಬೇಕಂತೇಳಿ ಭಾಳ ಜನ ನಮ್ಮ ಹತ್ರ ಬರ್ತಾರ. ನಮ್ಮ ಹತ್ರ ಜೀರೋದಿಂದ ಸ್ಟಾರ್ಟ್ ಮಾಡ್ತೀನಿ ನನ್ನವರು ಬರ್ತಾರು. ನನ್ನ ಹತ್ರ ಕೋಟಿ ಗಂಟ್ಲೆ ದುಡ್ಡು ಐತ್ರಿ, ನನಗೆ ಅದೇ ಥರ ಪ್ಲಾನ್ ಕೊಡ್ರಿ, ಅದೇ ಥರ ಹೇಳಿ ನೀವು ಏನಾರ ಮಾಹಿತಿ ಕೊಟ್ರೆ ಆ ಥರ ಮಾಡ್ತೀವಿ ಅಂತಾರೆ. ನಾನು ಅಂತೀನಿ, ಮೊದಲ ಆಳಾಗಲ ತಿಳ್ಕೊರಿ, ಕುರಿ ಸಾಗಾಣಿಕೆ ಅಂತಂದ್ರೆ ಏನ, ಇದ್ರೊಳಗೆ ಎಷ್ಟರ ಮಟ್ಟಿಗೆ ಇಳಿದ್ರೆ ನಮಗ ಲಾಭ ಆಗ್ತೈತೆ ಅಥವಾ ಅನುಕೂಲ ಆಗ್ತೈತೆ ಅನ್ನೋದು. ಇಲ್ಲಿ ಆಳ್ ಮೇಲೆ ಡಿಪೆಂಡ್ ಆಗ್ಬೇಡ್ರಿ. ಆಮೇಲೆ ನಾವು ಸತ್ರ ನಮ್ಗೆ ಸ್ವರ್ಗ ಕಾಣೋದು, ಯಾರೋ ಸಾಯ್ಲಿ ಯಾರಿಗೋ ಸ್ವರ್ಗ ಕಾಣ್ಲಿ ಅಂದ್ರಲ್ಲ, ಅದೊಂದು ಆಳವಾಗಿ ನಾವು ಇಳಿಬೇಕು. ಇಳ್ದದ್ದಾದ್ರ ಸಕ್ಸಸ್ ಆಗ್ತೀವಿ. ಮೊದಲ ಗಟ್ಟಿ ಮನಸ್ಸು ಮಾಡಿ ನೀವು ಇಳ್ದದ್ದಾದ್ರೆ 100% ಸಕ್ಸಸ್ ಆಗ್ತೀವಿ. ಮತ್ತವ್ರ ಮೇಲೆ ಡಿಪೆಂಡ್ ಆದ್ರೆ 100% ಮಾಡಕ್ ಹೋಗ್ಬೇಡ್ರಿ. ಅದಕ್ಕ ಹಿರಿಯರು ಒಂದ್ ಮಾತು ಹೇಳ್ತಾರ, ಕುರಿ ಸಾಕಿ ಕುಬೇರರಾಗಿ ಅಂತೇಳಿ. ಅಂದ್ರ ಕುರಿ ಸಾಗಾಣಿಕೆಯಿಂದ ಇಡೀ ಪೂರ್ವಜರ ನಮ್ಮ ಮುತ್ತಜ್ಜರು ಕುರಿ ಸಾಗಾಣಿಕೆಯಿಂದ ಇವತ್ತಿಗೂ ಯಾರು ಲಾಸಲ್ಲಿಲ್ಲ. ಒಂದು ಉದಾಹರಣೆ ಏನಪ್ಪಾ ಅಂತಂದ್ರ, ರೈತರು ಎಷ್ಟೋ ಜನ ಆತ್ಮಹತ್ಯೆಗಳನ್ನ ಮಾಡ್ಕೋತಾರೆ. ಅದಕ್ಕೆ ಸಾಲ ಸೂಲಾಗಿ ರೈತರು ಆತ್ಮಹತ್ಯೆ ಮಾಡ್ಕೊಂಡದನ್ನ ಪ್ರತಿ ತಾಲೂಕು, ಪ್ರತಿ ಹಳ್ಳಿ, ಪ್ರತಿ ಜಿಲ್ಲೆಯಲ್ಲೂ ನಾವು ಕಾಣ್ತೀವಿ. ಆದರೆ ಇಲ್ಲಿವರೆಗೂ ಒಂದ್ ಎಕ್ಸಾಂಪಲ್ ತೋರಿಸ್ರಿ, ಕುರಿಗಾರ, ನಿಜವಾದ ಕುರಿಗಾರ ಎಲ್ಲಾರು ಒಂದ್ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಉದಾಹರಣೆಗಳಿದ್ರೆ ತೋರಿಸ್ರಿ, ನನ್ ಸಾಲ ಆಗಿದೆ, ಸೊ ಹೀಗಾಗಿ ನಾ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಅನ್ನುವಂಥ ಉದಾಹರಣೆಗಳೇ ಇಲ್ಲ. ಯಾಕಂತಂದ್ರ ಕುರಿ ಅನ್ನೋದು ಒಂಥರ ATM ಇದ್ದಂಗೆ. ಕುರಿ ಸಾಕಿದವ್ರು ಯಾರು ಇನ್ನೂವರೆಗೂ ಲಾಸ್ ಆಗಿಲ್ಲ. ಆದರ ಏನು ಅನುಭವ ಇಲ್ಲದೆ ಇರೋರು ಮಾತ್ರ ಎಷ್ಟೋ ಜನ ಲಾಸ್ ಆಗಿದ್ದಾರೆ. ಯಾಕಪ್ಪ ಅಂತಂದ್ರ ಆಳ ಅಗಲ ಯಾವುದು ಗೊತ್ತಿರೋದಿಲ್ಲ. ಆಮೇಲೆ ಇಲ್ಲಿ ಗಟ್ಟಿ ನಿರ್ಧಾರ ಮಾಡಿ ತಾವು ಫೀಲ್ಡಿಗೆ ಇಳೀರಿ, ಇಳ್ದದ್ದಾದ್ರೆ 100% ಸಕ್ಸಸ್ ಆಗ್ತೀವಿ. ಅದಕ್ಕ ನಮ್ಮಲ್ಲಿ ಇವತ್ತಿ ಕರ್ನಾಟಕ ರಾಜ್ಯದ ತುಂಬಾ 400 ಫಾರ್ಮರ್ಸ್ ಇದಾರೆ. ನಮ್ಮೊಂದು Mourya Pashuveda Academy ಅಂಡರ್ ಒಳಗೆ ಕೆಲಸ ಮಾಡುವಂತಾರ ಅಥವಾ ಮಾಹಿತಿ ತಗೊಂಡ ಮುನ್ನಡೆಯುವಂತವ್ರು 400 ಜನ ಇದ್ರೆ, ನಾನ್ ಅನ್ಕೋತೀನಿ ಎಷ್ಟೋ ಜನ ಫೇಲ್ಯೂರ್ ಆಗಿ ವಾಪಸ್ ಕುರಿ ನಮಗೂ ಕೊಟ್ಟವ್ರು ಇದ್ದಾರೆ. ಈಗ ತಗೊಂಡ್ ಹೋಗ್ತಾರ, ಮ್ಯಾನೇಜ್ಮೆಂಟ್ ಯಾವುದು ಪರಿಪೂರ್ಣ ಇರೋದಿಲ್ಲ. ದುಡ್ಡು ಐತಂತ ಮಾಡೋದಲ್ಲ, 100% ದುಡ್ಡು ಐತಂತ ಮಾಡಕ್ ಹೋಗ್ಬೇಡ್ರಿ. ಅದು ಏನೋ ಸ್ಟೆಪ್ ಬೈ ಸ್ಟೆಪ್ ಹೋಗ್ರಿ. 500 ಸಾಕ್ತಾನೆ, ನಾವು ಡೈರೆಕ್ಟ್ 500 ಜನ ಸಾಕ್ತಾನೆ ನನ್ನೋರು ಬರ್ತಾರೆ, 10ರಿಂದ ಹೋಗೋರು. ಆದ್ರೆ 10ರಿಂದ ಹೋದವ್ ನನ್ಗೂ ಅನುಕೂಲ. ಆಮೇಲೆ ಅವರ ತಾಳ್ಮೆ ಅಥವಾ ಅವ್ರ ಪರಿಶ್ರಮ, ಅನುಭವ ಮುಖ್ಯ. ಅದೇ ಸಡನ್ ಆಗಿ ನನ್ನ ಹತ್ರ ದುಡ್ಡು ಐತಿ, ನಾನು 500 ಕುರಿ ಹಾಕ್ತೇನೆ ಅಂತ ಅನ್ನೋರು ಇನ್ನೋರು ಯಾರು ಸಕ್ಸಸ್ ಆಗಿಲ್ಲ, ಆಗುದು ಇಲ್ಲ. ಯಾಕಪ್ಪ ಅಂತಂದ್ರ ಅದು ದೂರದ ಗುಡ್ಡ ನೋಡಕ್ ಚಂದ ಅನಸ್ತೈತಿ, ಆದ್ರ ಇಲ್ಲಿ ಎಲ್ಲಾ ತರ ಬರ್ತಾವ. ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, breeding, feeding, vaccination, marketing with management ಎಲ್ಲಾದ್ರೂ ಎಲ್ಲೋ ಒಂದ್ ಕಡೆ ತಪ್ಪಿದ್ರು ಕೂಡ ಫೇಲ್ಯೂರ್ ಆಗೋ ಚಾನ್ಸಸ್ 100% ಇರುತ್ತೆ. ಸೊ ಹೀಗಾಗಿ ನೀವು ಸಣ್ಣದಾಗಿ ಮಾಡ್ಕೊಂತ ಹೋದಾಗ ಅನುಭವದ ಆಧಾರದ ಮೇಲೆ ಹಂತ ಹಂತವಾಗಿ ಆ ಪ್ರತಿಯೊಂದು ಮಾಹಿತಿಯನ್ನ ತಿಳಿತಾ ಹೋದಾಗ ನಾವು 100% ಸಕ್ಸಸ್ ಆಗ್ತೇವೆ. ಹೀಗಾಗಿ ನಿಮಗೆ ಮುಂದಿನ ದಿನಮಾನಗಳಲ್ಲಿ ನಾವು Mourya Pashuveda Academy ವತಿಯಿಂದ ಒಂದು ಹೊಸ ವಿನೂತನವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಏನು ಹೊಸದಾಗಿ ಯಾರು ಕುರಿ ಸಾಕಾಣಿಕೆ ಮಾಡ್ತೇನೆ ಅಂತ ಬರ್ತೀರಲ್ಲ, ಅವರಿಗೆ 3 ವರ್ಷದ ಅವಧಿಯೊಳಗ ನಾವು ನಿಮ್ ಜೊತೆ ಅಗ್ರಿಮೆಂಟ್ ಮಾಡ್ಕೋತೀವಿ. 3 ವರ್ಷ ಹೆಜ್ಜೆ ಹೆಜ್ಜೆಗೂ ನಾವು ನಿಮ್ ಜೊತೆಗಿರ್ತೇವೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ನಿಮ್ಗೆಲ್ಲೋ ಒಂದ್ ಕಡೆ ಟ್ರೈನಿಂಗ್, ಒಂದ್ ವಾರ ಟ್ರೈನಿಂಗ್ ಕೊಟ್ಬಿಡ್ತಾರೋ, ಒಬ್ರು ಯಾರೋ ಒಂದ್ ತಿಂಗಳು ಟ್ರೈನಿಂಗ್ ಕೊಟ್ಬಿಡ್ತಾರೋ, ಆದ್ರೆ ಪ್ರತಿದಿನ ಟ್ರೈನಿಂಗ್ ಕೊಟ್ಟು ಪ್ರತಿದಿನ ನಿಮ್ಮನ್ನ ಮುನ್ನಡೆಸಕ್ ಇನ್ನೂವರೆಗೂ ಯಾರು ಬಂದಿಲ್ಲ, ಬರೋದು ಇಲ್ಲ. ಸೊ ಹೀಗಾಗಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಈ ತರ ವಿನೂತನವಾದ ವಿಶೇಷವಾದಂತ ಒಂದು ಅನುಕೂಲವನ್ನು ಯಾರು ಮಾಡಿಲ್ಲ. ಸೊ ಅದಕ್ಕಾಗಿ ನಾವು ಏನ್ ಮಾಡ್ತಾ ಇದೀವಿ, Mourya Pashuveda Academy ವತಿಯಿಂದ ಪ್ರತಿ ತಿಂಗಳು ಸಪೋಸ್ ನಮ್ಮಲ್ಲಿ ಯಾರು ಜಾಯಿನ್ ಆದ್ರಿ ಅಂತ ತಿಳ್ಕೊಡ್ರಿ, ನಿಮಗೆ ಪ್ರತಿ ತಿಂಗಳು ಸ್ಟಾರ್ಟ್ನೇದ್ ನಿಮ್ಗೆ ಆನ್ಲೈನ್ ಆಗಿರ್ಬೋದು, ಅಪ್ಲೈನ್ ಆಗಿರ್ಬೋದು, ಪ್ರತಿ ಒಂದ್ ತಿಂಗಳಿಗೆ ತಿಂಗಳಿಗೆ ಒಂದಿನ ನಮ್ಮಲ್ಲಿ ನಮ್ಮ ಒಂದು ಫಾರ್ಮಿಂಗ್ ಕರೆದು ನಿಮಗೆ ಲೈವ್ ಆಗಿ ಅದ್ರ ಮಾಹಿತಿಯನ್ನು ತಿಳಿಸ್ಕೊಡುವಂಥದ್ದು. ತದನಂತರದೊಳಗೆ ನಿಮಗೆ ಪ್ರತಿ ತಿಂಗಳು ಪ್ರತಿ ಒಂದು ಆಫ್ಲೈನ್ ಆನ್ಲೈನ್ ಈ ಒಂದು ತಿಂಗಳ ಫೀಡ್ಬ್ಯಾಕ್ ಅಂದ್ರೆ ಒಂದು ತಿಂಗಳಲ್ಲಿ ನಿಮ್ಮ ಏರಿಳಿತ ಏನಾಗಿದೆ, ನೀವೇನ ಲೋ ಲೆವೆಲ್ ಇದ್ರೋ ಹೈ ಲೆವೆಲ್ ಹೋಗ್ತಾ ಇದ್ದೀರೋ, ಅಥವಾ ನಿಮ್ಮ ಆಹಾರ ಪದ್ಧತಿ ಹೆಂಗಿದೆ, ಅಥವಾ ಏನಾರು ಬದಲಾವಣೆ ಆಗ್ಬೇಕಾ ತೂಕದ ಆಧಾರದ ಮೇಲೆ. ಈ ತಿಂಗಳು ಮರಿ ಇಟ್ಟು ತೂಕ ಇದ್ರೆ ಇನ್ನೊಂದ್ ತಿಂಗಳು ಎಷ್ಟು ತೂಕ ಬರುತ್ತೋ ಎಲ್ಲವನ್ನ ನಿಮ್ಗ ಫೀಡ್ಬ್ಯಾಕ್ ಕೊಟ್ಟು ನಿಮ್ಮನ್ನ ಪ್ರತಿ ತಿಂಗಳು ಅಂದ್ರೆ ಈ 3 ವರ್ಷದ ಅವಧಿ ಒಳಗಡೆ ನೀವೆಲ್ಲೂ ಲಾಸ್ ಆಗದೆ ತರ ನೋಡ್ಕೊಂತ ಜವಾಬ್ದಾರಿ Mourya Pashuveda Academy ಅನ್ನುವಂಥದ್ದು ಸಂಸ್ಥೆ ಮಾಡುತ್ತೆ. ಸೊ ಇಲ್ಲಿ ಏನೇನ್ ಕೆಲಸ ಮಾಡುತ್ತೆ, ಒಂದು, ನೀವು ಪ್ರಾರಂಭ ಹಂತದಲ್ಲಿ ಅಗದಿ ಚೊಕ್ಕವಾಗಿ ಅಥವಾ ಅಂದ್ರೆ ಹೈಟೆಕ್ ಆಗಿ ಅಗದಿ ಅತಿ ಕಡಿಮೆ ಖರ್ಚಿನಲ್ಲಿ ಹೈಟೆಕ್ ಆಗಿ ಶೆಡ್ ಅನ್ನ ನಿರ್ಮಾಣ ಮಾಡುವಂತ ಪದ್ಧತಿಯನ್ನ ನಮ್ಮ Mourya Pashuveda Academy ನಿಮಗ್ ಮಾಡ್ಕೊಡುತ್ತೆ. ಮೊದಲನೇದು ಅಂದ್ರೆ ಅಗದಿ ಯಾರು ಹೈಟೆಕ್ ಮಾಡಿದಾರ ಅಂದ್ರೂ ಕೂಡ ಅಗದಿ ಕಡಿಮೆ ಖರ್ಚಲ್ಲಿ ನಿಮ್ಗೆ ಹೈಟೆಕ್ ಶೆಡ್ ಅನ್ನ ಮಾಡಿಕೊಡುವಂತದ್ದು. ಅಂದ್ರೆ ಹಂತ ಹಂತವಾಗಿ ಪ್ರತಿ ಯಾವ ತರ ಹಾಕ್ಬೇಕು, ಎಲ್ಲನ್ನ ಏನ್ ಬಳಸ್ಬೇಕು ಅನ್ನೋದನ್ನ ಪ್ರತಿ ಮಾಹಿತಿಯನ್ನ ನಿಮ್ಗೆ ಕೊಡುತ್ತೆ. ನಂತರ ಇನ್ನ ಯಾವ ತಳಿಯನ್ನ ಆಯ್ಕೆ ಮಾಡಿದ್ರೆ ನಮಗ್ ಮುಂದಿನ ಮಾರ್ಕೆಟಿಂಗ್ ಇದಾಗುತ್ತೆ ಅನ್ನುವಂಥದ್ದು. ತಳಿ ಆಯ್ಕೆ ಅಂತಿದೆ, ನಮ್ಮ ವಾತಾವರಣ ಆಗಿರ್ಬೋದು, ಆಮೇಲೆ ನಮ್ಮ ಹವಾಮಾನಕ್ಕಾಗಿರ್ಬೋದು, ಅಥವಾ ಕೊಡುವಂತ ಕೈ ತಿಂಡಿ ಅಥವಾ ಆಹಾರ ಪದ್ಧತಿ, ಇವೆಲ್ಲ ಹೊಂದಾಣಿಕೆ ಆಗುವಂತ ತಳಿ ಮುಖ್ಯವಾಗಿ ಮಾರ್ಕೆಟ್ ಸಿಗುವಂತ ತಳಿಯನ್ನ ಆಯ್ಕೆ ಮಾಡ್ಬೇಕು. ಎಲ್ಲರೂ ಅಲ್ಲೇ ಒಬ್ರು ಪ್ಯಾಟ್ನಿಂಗ್ ಅಂತ ಬರ್ತಾರೆ, ಒಬ್ರು ತಳಿ ಸಂವರ್ಧನೆ ಅಂತ ಬರ್ತಾರೆ. ಸೊ ಯಾವ್ದನ್ನ ಯಾವ ತರ ಮಾಡ್ತಾರೆ ಅವ್ರಿಗೆ ಪ್ರತಿಯೊಂದು ಹಂತದಲ್ಲಿ ಅದ್ ಮಾಡಿಕೊಡುವಂತ ಕೆಲಸ ನಾವು ಮಾಡ್ಕೊಡ್ತೀವಿ. ಇನ್ನ ಆಹಾರ ಪದ್ಧತಿ ಎಲ್ಲವನ್ನ ಕೊಂಡು ತಂದೆ ನಾವು ಹಾಕ್ತೀವಿ ಅಂತಂದ್ರೆ ನಾವು ಇಲ್ಲಿ ಲಾಸ್ ಆಗುವಂತ ಚಾನ್ಸಸ್ ಇರುತ್ತೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಆಂತರಿಕವಾಗಿ ಸಿಗ್ತಕ್ಕಂತ ಧಾನ್ಯಗಳನ್ನ, ಅದ ಕಾಳುಗಳನ್ನ, ಮೆಕ್ಕೆಜೋಳ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಲೋಕಲ್ ನಾವೇನ್ ಬೆಳಿತೀವಲ್ಲ ಅದನ್ನ ತಗೊಂಡ ಇನ್ನು ಸ್ವಲ್ಪ ಮಟ್ಟಿಗೆ ಇರ್ಲಾರ್ದನ್ನ ಹೊರಗಡೆಯಿಂದ ತಂದು ರೆಡಿ ಮಾಡುವಂತದ್ದು. ಆಮೇಲೆ ವ್ಯಾಕ್ಸಿನೇಷನ್ ಅಂತ ಬಂದಾಗ ಹತ್ತಿರದ ನೀವು ಸ್ಟಾರ್ಟಿಂಗ್ ಮೂಮೆಂಟ್ ಅಲ್ಲಿ ನಿಮ್ಮ ಪಶು ವೈದ್ಯಾಧಿಕಾರಿನ ಗಮನಕ್ಕೆ ತಂದು ಜಂತುನಾಶಕ ಆಗಿರ್ಬೋದು, ಡಿವಾರ್ಮಿಂಗ್ ಅಥವಾ ಈ ಲಸಿಕೆಗಳು ಹಾಕ್ಸುವಂತದ್ದನ್ನ ಸ್ಟಾರ್ಟಿಂಗ್ ಅಲ್ಲಿ ಒಂದು 6 ತಿಂಗಳು ನೀವು ಪಶು ವೈದ್ಯಾಧಿಕಾರನ್ನ ಕಾಣ್ಲೇಬೇಕಾಗತ್ತೆ. ಸೊ ತದನಂತರದಲ್ಲಿ ನಿಮ್ಗೆ ಅನುಭವ ಆದಾಗ ಯಾವ ತರ ಏನ್ ಮಾಡ್ಬೇಕು ಅನ್ನೋದು ಕೂಡ ನಮ್ಮ ಸಂಸ್ಥೆಯಿಂದ ಕೂಡ ಒಬ್ರು ಪಶು ವೈದ್ಯಾಧಿಕಾರಿ ಇರ್ತಾರೆ, ಅವ್ರ ಕಡೆಯಿಂದ ನಿಮ್ಗೆ ಮಾಹಿತಿಯನ್ನು ಕೊಡುವಂತ ಕೆಲಸ ಮಾಡ್ಕೊಡ್ತೀವಿ. ಇನ್ನ ಕಟ್ಟ ಕಡೆಯ ಪ್ರಶ್ನೆ ಮಾರುಕಟ್ಟೆ.
ನಾವು ಮುಂಚೆನೆ ಹೇಳಿದ್ವಿ, ನೀವು ತಳಿ ಆಯ್ಕೆ ಮಾಡುವಂತ ಆಯ್ಕೆ ತಳಿ ಯಾವ್ದು ಮಾಡ್ತೀರೋ ಅದು ಮಾರ್ಕೆಟ್ಗೆ ಅಥವಾ ಮಾರುಕಟ್ಟೆಗೆ ಹತ್ತಿರವಿರುವಂತ ಅಥವಾ ಮಾರ್ಕೆಟ್ ಆಗ್ಬೇಕದು ಅಂತ ತಳಿಯನ್ನ ಆಯ್ಕೆ ಮಾಡ್ಬೇಕು ನಾವು. ಎಲ್ಲ ಕಟ್ಟ ಅಂದ್ರೆ ನಾವೆಲ್ಲಾ ಮಾಡುದು ಒಂದ್ ವೇಳೆ ಮಾರ್ಕೆಟ್ ಆಗ್ಲಿಲ್ಲ ಅಂದ್ರೆ ನಾವು ಲಾಸ್ ಆಗ್ತೀವಿ. ಸೊ ಹೀಗಾಗಿ ಒಳ್ಳೆ ಮಾರ್ಕೆಟ್ ಇರುವಂತ ತಳಿನೇ ನಾವು ಆಯ್ಕೆ ಮಾಡ್ಕೊಡ್ತೀವಿ. ಜೊತೆಗೆ ಈಗ ಪ್ಯಾಕಿಂಗ್ ಮಾಡೋರು ಅಂತ ಬಂದಿದ್ದಾರೆ. ಈಗ 3 ತಿಂಗಳು ಮರಿ ತಂದು 6 ತಿಂಗಳು ಮೇಯಿಸಿ ಮಾರುವಂತವ್ರು ಇದ್ದಾರೆ. ಸೊ ಅಲ್ಲಿ ಏನಾಗುತ್ತೆ, ಅದು ನಮ್ಮಲ್ಲಿದೆ. ಬಟ್ ನಾವು ಈಗ 3 ತಿಂಗಳು 6 ತಿಂಗಳೆಲ್ಲ ಮೇಯಿಸೋದಿಲ್ಲ. ಕರೆಕ್ಟ್ 50 ದಿನಕ್ಕೆ ನಮ್ಮ ಮರಿ ಸೇಲ್ ಆಗ್ಬೇಕು. ಸೊ ಅದಕ್ಕೆ ಯಾವ ತರ ಆಹಾರ ರೆಡಿ ಮಾಡ್ಕೋಬೇಕು, ಎಷ್ಟು ಪ್ರಮಾಣದಾಗ ಕೊಡ್ಬೇಕು, ಒಂದ್ ಮರಿ ತರುವಾಗ ಎಷ್ಟು ರೇಟ್ ಆಗುತ್ತೆ, ನಾವು ಫಾಲೋ ಮಾಡೋ ಅಂದ್ರೆ 50 ದಿನದಲ್ಲಿ ಯಾವ ಮಟ್ಟಕ್ಕೆ ತೂಕ ಹೆಚ್ಚಾಗುತ್ತೆ, ಸೊ ಯಾವ ರೇಟಿಗೆ ಮಾರುತ್ತೆ, ಎಲ್ಲಿ ಮಾರುತ್ತೆ, ಮಾರುವಂತ ತಗುವಂತ ಬೈಯರ್ಸು ನಮ್ ಕಡೆ ಇದಾರೆ, ಅವ್ರನ್ನ ನಿಮಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀವಿ. ಇಲ್ಲಿ ಯಾವ್ದು ದಲ್ಲಾಳಿಗಳು ಬರೋದಿಲ್ಲ. ಇಲ್ಲಿ ನೀವು ಕುರಿ ನಮ್ಮ ರೈತರು ನೇರವಾಗಿ ಯಾರು ಕಟಿಂಗ್ಸ್ ಹೋಯ್ತಾರೋ ಅವ್ರಿಗೆ ಕೊಡುವಂತ ವ್ಯವಸ್ಥೆನ ಮಾಡ್ಕೊಡ್ತೀವಿ. ಸೊ ಹೀಗಾಗಿ ಆಮೇಲೆ ಈ 3 ವರ್ಷದ ಅವಧಿ ಒಳಗಡೆ ನಿಮ್ದು ಯಾವುದೇ ತರದ ಎಲ್ಲಾ ತರದ ಮಾಹಿತಿಗಳನ್ನ ನಾವು ಜೊತೆಗೆ ನಿಂತು, ನಿಮ್ಮ ಜೊತೆಗೆ ನಿಂತು ಕೆಲಸ ಮಾಡಿ ನಿಮ್ಮ ಒಂದು ಏಳಿಗೆಗೆ ನಾವು ಸದಾ ಶ್ರಮಿಸ್ತೇವೆ ಅನ್ನುವಂತ ಮಾತನ್ನ ಹೇಳ್ಬೋದು. ಈ ಎಲ್ಲ ಈ ಅನಿಸಿಕೆಗಳನ್ನ ಯಾಕೆ ಹಂಚ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಇಡೀ ಭಾರತದಲ್ಲಿ ಇಲ್ಲಿವರೆಗೂ ಈ ತರದ ಒಂದು ಕಾನ್ಸೆಪ್ಟ್ ಯಾರು ಮಾಡಿಲ್ಲ. ಸೊ ಹೀಗಾಗಿ Mourya Pashuveda Academy ಅನ್ನುವಂತ ಒಂದು ಸಂಸ್ಥೆ ನಿಮ್ಮ ಜೊತೆ ಸತತ 3 ವರ್ಷದವರೆಗೆ, ಅಥವಾ 1 ವರ್ಷ ಆಗಿರ್ಬೋದು, 2 ವರ್ಷ ಆಗಿರ್ಬೋದು, 3 ವರ್ಷ ಆಗಿರ್ಬೋದು, ಸೊ ಆ ತರ ಅಗ್ರಿಮೆಂಟ್ ಮಾಡ್ಕೊಂಡು ಸತತವಾಗಿ ಪ್ರತಿಯೊಂದು ಮಾಹಿತಿಯನ್ನ ತಮ್ಮ ಜೊತೆ ಹಂಚ್ಕೊಂಡು ನಿಮ್ಮನ್ನ ಒಂದು ಹಂತಕ್ಕೆ ತಂದು ನಿಲ್ಸುವಂತ ಕೆಲಸ ನಾವು ಮಾಡ್ತೇವೆ. ಇಷ್ಟ ಹೇಳಿ ಮಾಡ್ತೀವಿ. ಜೊತೆಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಾದ್ರೆ ನಂಗೆ ಎಲ್ಲರಿಗೂ ಫೋನ್ ರಿಸೀವ್ ಮಾಡಕ್ ಆಗ್ತಿಲ್ಲ. ಯಾಕಂತಂದ್ರೆ ನಂಗೆ ಡೈಲಿ ಇವತ್ತಿನ ಒಬ್ಬರೇ ಕೆಲಸ ಮಾಡೋದ್ರಿಂದ, ಆಮೇಲೆ ಇಲ್ಲಿ ನಮ್ಮಲ್ಲಿ ಯಾವುದೇ ತರ ಕೆಲಸದವ್ರಿಲ್ಲ. ಸೊ ಹೀಗಾಗಿ ನಾವೇ ಆಳು ನಾವೇ ಅರಸರು. ಸೊ ಹೀಗಾಗಿ ಎಲ್ಲ ಫೋನ್ಗಳನ್ನ ಎತ್ತಕ್ಕೋಗೋದಿಲ್ಲ. ದಯವಿಟ್ಟು ಏನಾದ್ರೂ ಮಾಹಿತಿ ಇದ್ರೆ ವಾಟ್ಸಪ್ ಮುಖಾಂತರ ನಮಗೆ ಮೆಸೇಜ್ ಮುಖಾಂತರ ಅಥವಾ ಸಂದೇಶದ ಮುಖಾಂತರ ಕಳಿಸಿದ್ರೆ ತಮಗೆ ರಿಪ್ಲೈ ಮಾಡುವಂತ ಕೆಲಸ ನಾನು ಮಾಡ್ತೀನಿ. ಆಮೇಲೆ ಏನೋ ತಪ್ಪು ತಗಡಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ನಮ್ಮ ಸಂಸ್ಥೆಯನ್ನ ಬೆಂಬಲಿಸಿ ಅಂತ ಹೇಳ್ತಾ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.